ಕೇಂದ್ರ ಬಜೆಟ್ 2025-26ನೇ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. 2047 ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ದೇಶವಾಗಿ ವಿಶ್ವದ ಅಗ್ರಮಾನ್ಯ ರಾಷ್ಟ್ರವಾಗಿ ಹೊರಹೊಮ್ಮಬೇಕಾಗಿದೆ. ಇದನ್ನು ಹೇಗೆ ಸಾಧಿಸಬಹುದೆನ್ನುವುದನ್ನು ರಾಷ್ಟ್ರಪತಿಯವರೇ ವಿವರಿಸಿದ್ದಾರೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು SIRSI ಟಿಎಂಎಸ್ನಲ್ಲಿ ಆಯೋಜಿಸಲಾಗಿದ್ದ ಕೇಂದ್ರ ಬಜೆಟ್ 2025-26ನೇ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಮಾಡುವಂತಹ ಒಂದು ಪ್ರಮುಖವಾದಂತಹ ಭಾಗ ಅಂತ ನಮ್ಮೆಲ್ಲರಿಗೂ ಅದರ ಗಂಭೀರತೆಯ ಇನ್ನಷ್ಟು ಹೆಚ್ಚು ಮನವರಿಕೆ ಆಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಹಿನ್ನೆಲೆಯಲ್ಲಿ ಉದಯ ಸ್ವಾದಿಯವರನ್ನು ಒಳಗೊಂಡಂತೆ ತಾವೆಲ್ಲರೂ ಇವತ್ತು ಈ ಸಭಾ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಬಹಳ ಸಂತೋಷದಿಂದ ನಿಮ್ಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಮಧ್ಯಾಹ್ನದ ಈ 4 ಗಂಟೆ ಸಮಯ ಬಜೆಟ್ ಅಂತ ವಿಷಯ, ಹಾಗಾಗಿ ತಾವು ಆಸಕ್ತಿಯಿಂದ ಬಂದಿರೋದಕ್ಕೆ ನಮ್ಮ ಪಕ್ಷದ ಪ್ರಮುಖರೇ ಹಲವಾರು ಪ್ರಮುಖರು ಕಾಣ್ತಾ ಇದ್ದಾಗ್ಯೂ ನಮಗೂ ಸಾರ್ವಜನಿಕರ ಎದುರುಗಡೆಯಲ್ಲಿ ಹೇಳುವಂಥ ಒಂದು ಒಳ್ಳೆಯ ಅವಕಾಶ ಬಂದಿದ್ದಕ್ಕೆ ಬಹಳ ಸಂತೋಷದಿಂದ ಅಭಿನಂದಿಸ್ತೇನೆ. ನಾವು ಬಹಳ ಸಂಭ್ರಮ ಸಂತೋಷದ ಕ್ಷಣದಲ್ಲಿದ್ದೇವೆ. ಯಾಕೆಂದರೆ ಪ್ರಯಾಗರಾಜದಲ್ಲಿ ಆ ಕುಂಭಮೇಳದಲ್ಲಿ ದೃಶ್ಯ ನೆನಪಿಸ್ಕೊಂಡ್ರೆ ಭಾರತದ ಒಂದು ಆಧ್ಯಾತ್ಮಿಕ ಶಕ್ತಿಯ ಆ ಭದ್ರವಾದ ತಳಪಾಯ ಇನ್ನೂ ಹೇಗಿದೆ, ಭದ್ರವಾಗಿದೆ ಅನ್ನೋದನ್ನ 144 ವರ್ಷಕ್ಕೊಮ್ಮೆ ನಡೆಯುವಂಥ ಪ್ರಯಾಗ ಕುಂಭಮೇಳದಲ್ಲಿ 50 ಕೋಟಿಗಿಂತ ಹೆಚ್ಚು ಜನ ಬಂದು ಭಾಗವಹಿಸಿರುವಂಥ ಪುಣ್ಯ ಸ್ನಾನ ಮಾಡಿರುವಂಥ ಸಂಭ್ರಮದಲ್ಲಿದ್ದೇವೆ. ಕಾಶಿ, ಅಯೋಧ್ಯೆಯಂಥ ಪವಿತ್ರ ಸ್ಥಳದಲ್ಲಿ ದಿನನಿತ್ಯ ಲಕ್ಷ ಲಕ್ಷ ಜನರು ಅಲ್ಲಿ ಭಾಗಿಯಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅಂತ ಒಂದು ಪುಣ್ಯದ ಸಂಭ್ರಮದ ಸಂದರ್ಭ. ಆ ಎಲ್ಲ ಗಳಿಗೆ ಮಧ್ಯೆ ನಮ್ಮ ಈ ಬಜೆಟ್ ಅದು ಬಹಳ ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸಿದೆ ಇದುವರೆಗೂ ಈ 10 ವರ್ಷದಲ್ಲಿ ಅನ್ನೋದನ್ನ ಪ್ರತಿಫಲನವನ್ನ ತೋರಿಸ್ತಾ ಇದೆ. ನಾನು ಅದರ ಉಳಿದ ಸಾಂಸ್ಕೃತಿಕ ಭಾಗದ ಬಜೆಟಿನ ಈ ವಿಶೇಷತೆಗಳನ್ನ ನಾನು ಆಮೇಲೆ ಸಾಧ್ಯ ಆದ ಸಮಯ ಉಳಿದ್ರೆ ನಾನು ನೋಡಿ ಹೇಳ್ತೀನಿ. ಆದರೆ ನಮ್ಮಲ್ಲಿ ನಮ್ಮತನದ, ನಮ್ಮ ರಾಷ್ಟ್ರೀಯತೆಯ ಅರಿವನ್ನು ಮೂಡಿಸೋದಕ್ಕೆ ಬಜೆಟ್ಗಳಲ್ಲಿ ಮಾಡಿರುವಂತಹ ಬೇರೆ ಬೇರೆಯ ಪ್ರಾವಧಾನಗಳು, ಅವಕಾಶಗಳು ಅದು ಹೇಗೆ ಇದೆಲ್ಲದರ ಈ ಸಂಭ್ರಮದ ಒಂದು ಚಟುವಟಿಕೆಗಳಿಗೆ ಕಾರಣ ಆಗುವಂತ ಸ್ಥಿತಿ ಬಂದಿದೆ ಅನ್ನೋದನ್ನ ನಾವು ಸಂಭ್ರಮಿಸಬೇಕು.
ನಾನು ಇನ್ನು ಹೆಚ್ಚು ಈ ವಿಷಯದಲ್ಲಿ ಹೇಳದೆ, ಜನವರಿ 31ನೇ ತಾರೀಕು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಮ್ಮ ರಾಷ್ಟ್ರಪತಿ ಭಾಷಣವನ್ನ ಜಂಟಿ ಸದನವನ್ನ ಉದ್ದೇಶಿಸಿ ಮಾಡಿದರು. ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಅವರು ಮಾತನಾಡಿರುವ ವಿವರಗಳೆಲ್ಲವೂ ಪೂರ್ಣ ಇಲ್ಲ ಇದರೊಳಗಿದೆ. ಅವರು ಬಹಳ ಮುಖ್ಯವಾಗಿದೆ ಈ ನಮ್ಮ ಭಾರತದ ಪ್ರಗತಿಯ ವೇಗ ಹೇಗೆ ಹೆಚ್ಚಿದೆ ಅನೇಕ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಅನ್ನೋದರ ಚಿತ್ರಣವನ್ನು ನೀಡುವುದರ ಜೊತೆಯಲ್ಲಿ ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿಯಾದ ನಂತರ 2014ರ ನಂತರ ಭಾರತ ಯಾವ ಅಭಿವೃದ್ಧಿಯ ದಿಕ್ಕಿನಲ್ಲಿ ವೇಗವಾಗಿ ಮುನ್ನಡೀತಾ ಇದೆ ಅನ್ನೋದಕ್ಕೆ ಎಲ್ಲ ಅಂಕಿ ಸಂಖ್ಯೆಗಳೊಂದಿಗೆ ಇಡೀ ಒಂದು ಆಡಳಿತ ವ್ಯವಸ್ಥೆಯ ಸಮಗ್ರ ಚಿತ್ರಣವನ್ನ ಇದರೊಳಗೆ ಕೊಟ್ಟಿದ್ದಾರೆ. ನಾನು ಇದನ್ನ ಹೇಳುವಾಗ, ಅವರು ಅದನ್ನ ಹೇಳುವಾಗ ವಿಶೇಷವಾಗಿ ನಾವು ಇವತ್ತಿಲ್ಲಿ ಸೇರಿರುವಂತವ್ರು ನೆನಪಿಸ್ಕೊಳ್ಬೇಕಾದ್ದು ಅಂದ್ರೆ, ನಮ್ಮ ಈ ಬಜೆಟ್ನಲ್ಲೂ ಅದು ಪ್ರತಿಫಲನ ಆಗಿರೋದು, 2047ಕ್ಕೆ ಭಾರತ ಅಭಿವೃದ್ಧಿಯ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅಂದ್ರೆ ನಾವು ಈ ಅಮೃತ ಕಾಲದಲ್ಲಿ ಈ ವಿಕಸಿತ ಭಾರತದ ದಿಕ್ಕಿನಲ್ಲಿ ಹೇಗೆ ಮುನ್ನಡಿಬೇಕು ಅನ್ನುವಂಥ ವಿವರಗಳೆಲ್ಲವೂ ಅದರೊಳಗಿದೆ. ನಾವಿದು ಅಮೃತ ಕಾಲ ಅಂತ ನಾವು ಗುರುತಿಸೋದು, ಇದು ವಿಕಸಿತ ಭಾರತದ ಸ್ಪಷ್ಟ ಕಲ್ಪನೆ ನಮಗಿದೆ. 2047ರಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ದೇಶದ ಸಾಲಿನಲ್ಲಿ ಇರಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಈ ಬಜೆಟ್ ಹಿಂದಿನ ಎಲ್ಲ 10 ವರ್ಷದ ಬಜೆಟ್ಗಳು ಮತ್ತು ಈಗಿನ ಬಜೆಟ್ ಅದು ಪೂರಕವಾಗಿ ಹೇಗಿದೆ ಅನ್ನುವಂಥದ್ದನ್ನ ನೋಡಬಹುದು. ನಾನು ಇನ್ನೂ ಒಂದು ಮಾತನ್ನ ದ್ರೌಪದಿ ಮುರ್ಮು ಅವರು ಹೇಳಿರೋದನ್ನ ನೆನಪಿಸಿರೋದನ್ನ ನಾನು ಮತ್ತೊಮ್ಮೆ.
ಭಕ್ತರು ಕುಂಭಮೇಳಕ್ಕೆ ಬಂದು ಗಂಗಾ ನದಿಯಲ್ಲಿ ಮಿಂದು ಪವಿತ್ರರಾಗಬೇಕು. ಜಗದ್ಗುರು ಶ್ರೀ ಜ್ಞಾನ ಸಿಂಹಾಸನಾಧೀಶ್ವರ ಡಾಕ್ಟರ್ ಮಲ್ಲಿಕಾರ್ಜುನ್ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಕರು. ಗಂಗಾ ನದಿಯು ವೈಜ್ಞಾನಿಕವಾಗಿಯೂ ಕೂಡ ಪಾವಿತ್ರ್ಯತೆಯನ್ನು ಹೊಂದಿರುವುದರಿಂದ ಭಕ್ತರು ಕುಂಭಮೇಳಕ್ಕೆ ಬಂದು ಗಂಗಾ ನದಿಯಲ್ಲಿ ಮಿಂದು ಪವಿತ್ರರಾಗಬೇಕೆಂದು SIRSI ಬಣ್ಣದ ಮಠಕ್ಕೆ ಆಗಮಿಸಿದ ಕಾಶಿಪೀಠದ ನೂತನ ಜಗದ್ಗುರು ಶ್ರೀ ಜ್ಞಾನ ಸಿಂಹಾಸನಾಧೀಶ್ವರ ಡಾಕ್ಟರ್ ಮಲ್ಲಿಕಾರ್ಜುನ್ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಭಗವತ್ಪಾದಕರು ಆಶೀರ್ವಚನದಲ್ಲಿ ನುಡಿದರು.
ನೀವೆಲ್ಲರಿಗೆ ಕಾಶಿಗೆ ಆಹ್ವಾನ ಕೊಡ್ಲಿಕ್ಕೆ ನಾವು ಬಂದೀವಿ. ಯಾಕಂದರೆ ಅಲ್ಲಿ ಮಹಾಕುಂಭ ನಡೀತಾ ಇದೆ. ಇನ್ನು ಶಿವರಾತ್ರಿ ತನಕ ಮಹಾಕುಂಭ ಮುಖ್ಯವಾಗಿರುತ್ತದೆ. ಆದರೆ ಆ ಒಂದು ಸಮಯದಲ್ಲಿ ಬರ್ಲಕ್ಕಾಗದವರು ಈ ಒಂದು ಮಾಘ ಮಾಸತನ ಸುಮಾರು ಇದರಲ್ಲಿ ಈ ಮಾಘ ಮಾಸಕ್ಕೆ ಮುಗಿತದ ಕುಂಭ. ಆದರೆ ಮುಂದೆ ಮೇದವರೆಗೂ ತನ, ಅಂದರೆ ಮೇ ಮಾಸಕ್ಕೆ ಯಾವಾಗ ಬರ್ತದೆ ರೀ, ಚೈತ್ರ ವೈಶಾಖ ತನ ನೀವು ಸ್ನಾನಗಳನ್ನು ಮಾಡ್ಬೋದು. ಅಂದರೆ ಮುಖ್ಯ ಸ್ನಾನಗಳು ಮುಗಿದಿರ್ತಾವೆ, ಆದರೆ ಅದರ ಒಂದು ಪರ್ವಕಾಲ ಇನ್ನೂ ಅದರ ಒಂದು ಅಂಶ ಅಂತ ಏನು ಹೇಳ್ತೀವಲ್ಲ ಇನ್ನೂ ಇರ್ತದೆ. ಆದರೆ ಮುಖ್ಯ ಸ್ನಾನಗಳು ಮಾತ್ರ ಇವಾಗ ಮುಗಿತಾವ ಶಿವರಾತ್ರಿಗೆ. ಆದರೂ ಸಹ ಬಹಳಷ್ಟು ಮಂದಿ ಭಕ್ತಾದಿಗಳು ಕರ್ನಾಟಕದೇ ಮಠ, ನಿಮ್ಮೆಲ್ಲರದೇ ಮಠ ಪೀಠ ಅಲ್ಲಿ ಇರೋದ್ರಿಂದ, ಜಂಗಮವಾಡಿ ಮಠ ಇರೋದ್ರಿಂದ ಕಾಶಿ ಪೀಠಕ್ಕೆ ತಾವೆಲ್ಲರೂ ಬಂದು ಅಲ್ಲಿ ಯಾವ ಒಂದು ಕುಂಭದ ಸ್ನಾನವನ್ನು ಮಾಡಿ. ಯಾಕಂದರೆ ಮುಂದೆ ಮಹಾಕುಂಭ ಬರೋ ತನಕ ನಾವು ಇರ್ತೀವಿ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಮುಂದಲ್ಲಿ ಮಹಾಕುಂಭ ಅಂದರೆ 144 ವರ್ಷಕ್ಕೆ ಬರ್ತದೆ. ಕುಂಭಗಳು ಬರ್ತಾವೆ, 12 ವರ್ಷಕ್ಕೊಂದ್ಸರಿ ಕುಂಭ ಇರ್ತದೆ, ಅರ್ಧ ಕುಂಭ ಇರ್ತದೆ. ಆದರೆ ಮಹಾಕುಂಭ ಬರುವುದು ಕಠಿಣ ಆ ಒಂದು ಇದರಲ್ಲಿ. ಯಾಕಂದರೆ ಆ ಗಂಗೆ ಮಾತೆ, ಆ ಒಂದು ಗಂಗೆ ನದಿ ಬಹಳಷ್ಟು ಪವಿತ್ರವಾದ ನದಿ. ನಾವು ಎಷ್ಟೇ ಕಲುಷಿತಗಳನ್ನು ಗಂಗೆಯಲ್ಲಿ ಹಾಕಿದ್ರೂ ಸಹ ಇನ್ನಾದರೂ ಆಕೆಯ ಒಂದು ಪಾವಿತ್ರತೆ ಅಂದರೆ ಅಷ್ಟೇ ಒಂದು ಎಲ್ಲ ಅಂದರೆ ಜೈವಿಕ ತತ್ವಗಳು ಅದರೊಳಗೆ ಇರೋದ್ರಿಂದ, ಆ್ಯಂಟಿಬಯೋಟಿಕ್ ಅನೇಕ ಆ್ಯಂಟಿ ಅದರಲ್ಲಿ ಇರೋದ್ರಿಂದ ತಮ್ಮ ಶರೀರದ ಅದು ಎಷ್ಟು ನಮಗೆ ಮಲಿನವಾಗಿ ಕಾಣಿಸ್ತಾ ಇರ್ತದೆ ನೀರು. ಆದರೂ ಸಹ ನೀವು ಒಂದು ತಂದು ಒಂದೊಂದು ತಿಂಗಳು ಇಟ್ಟು ನೋಡ್ರಿ, ಆ ನೀರಿನಲ್ಲಿ ವರ್ಷ ತಿಂಗಳು ಯಾಕೆ ಒಂದು ವರ್ಷ ಇಟ್ಟರು ಒಂದು ಹುಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮನೆಯಲ್ಲಿ ನೀರನ್ನು ನೀವು ಒಂದು ವಾರ ಇಟ್ಟು ನೋಡ್ರಿ, ನೀವು ಹೋಗಿ ಬರೋಕೆ ನಂತರ ಸಣ್ಣ ಸಣ್ಣ ಹುಳ ಆಗಿರ್ತಾವೆ. ಯಾಕಂದರೆ ಅಷ್ಟು ಒಂದು ವೈಜ್ಞಾನಿಕ ದೃಷ್ಟಿಯಿಂದನೂ ಪಾವಿತ್ರ್ಯತೆ ಗಂಗಾ ನದಿಯಲ್ಲಿ ಅದ. ಆ ದೃಷ್ಟಿಯಿಂದ ಒಂದು ತಮ್ಮ ಆಧ್ಯಾತ್ಮಿಕ ದೃಷ್ಟಿಯಿಂದೊಂದು ಎಲ್ಲ ಆ ಗಂಗೋತ್ರಿಯ ಶಿವನ ಜಟೆಯಿಂದನೇ ಈ ಒಂದು ಭಗೀರಥ ಈ ಗಂಗೆಯನ್ನು ಭುವಿಗೆ ತಂದವನಾಗಿದ್ದಾನೆ. ಅಂಥ ಒಂದು ಗಂಗಾ ನದಿಯಲ್ಲಿ ಯಾವ ಅಮೃತ ಏನು ಮಂಥನ, ಸಮುದ್ರ ಮಂಥನದಿಂದ ಏನು ಅಮೃತ ಹೊರ ಬಂದಿತ್ತು, ಆ ಅಮೃತದ ಬಿಂದುಗಳು ಆ ಒಂದು ಸ್ಥಾನದಲ್ಲಿ 4 ಸ್ಥಾನದಲ್ಲಿ ಬಿದ್ದವಂತೇಳಿ ಅಲ್ಲೇ ಮಹಾಕುಂಭ ಕುಂಭವನ್ನು ಆಚರಣೆ ನಾವು ಮಾಡ್ತಾ ಇದ್ದೀವಿ. ಆ ಒಂದು ಕುಂಭ ನದಿ ಅಂದರೆ ಏನು ಮಹಾಕುಂಭ ನಡೀತಾ ಇದ್ದಿಲ್ಲ, ಆ ಪರ್ವಕ್ಕೆ ತಮ್ಮೆಲ್ಲರೂ ಬರಲಿ ಅಂತೇಳಿ. ಯಾರಿಗೆ ಬರಕ್ ಆಗಲ್ಲ ಅದು ಜಗದ್ರೊಳ ರೂಪದಲ್ಲಿ ನಿಮಗೆ ಇಲ್ಲೇ ಗಂಗೆ ಮಾತೆಯ ದರ್ಶನವನ್ನು ಕೊಡ್ಲಕ್ ನಾವು ಬಂದವರಾಗಿದ್ದೀವಿ ಅಂತೇಳಿ. ಯಾರಿಗೆ ಆಗಲ್ಲ ಅಂದ್ರೆ ತ್ರಾಸ ಅದಲ್ಲ, ಅವ್ರಿಗೆ ಮಾತ್ರ ದರ್ಶನ ಅದ, ಆಗೋರು ಮಾತ್ರ ಬರ್ಬೇಕು. ಎಲ್ಲ ಗಂಗಾ ನದಿ ಅಂತಂದು ಅವರಿಗೆ ತಲೆಗೆ ಸಿಂಪಡಣೆ ಅಂದ್ರೆ ಮೈ ಮೇಲೆ ಸಿಂಪಡಣೆ ಮಾಡಿದ್ರೆ ಸಾಕು, ಅವರಿಗೆ ಸ್ನಾನ ಆಗ್ತದೆ. ಆದ್ರೆ ಯೋಗಾಯೋಗವಾಗಿ ಗುರುಗಳ ಒಂದು ರೂಪದಲ್ಲಿ, ಜಗದ್ಗುರುಗಳ ಒಂದು ರೂಪದಲ್ಲಿ ಇವತ್ತ ಯಾವ ಶ್ರೀಶೈಲದ ಪಾತಾಳ ಗಂಗೆಯ ದರ್ಶನನೂ ಅಂದ್ರೆ ಜಗದ್ರುಳ ಶ್ರೀಶೈಲ ಜಗದ್ರುಳನು ಈಗ ಬಂದು ಹೋಗೋರಿದ್ದಾರೆ, ಅವ್ರ ದರ್ಶನನು ನೀವು ತಗೊಳ್ರಿ. ಅದ್ರ ಜೊತೆ ಜೊತೆಗೆ ಕಾಶಿಯ ಕಿರಿಯ ದರ್ಶನವನ್ನ ನೀವು ನಿಮ್ಮೆಲ್ಲರ ದರ್ಶನ ಕೊಟ್ಟವಾಗ ನಮ್ದು ಆಸೆ ಅದ. ಆದ್ರೆ ಸಹ ನೀವು ಅಲ್ಲೇ ಕುಂತಲ್ಲೇ ಕೈ ಮುಗಿದ ನಾವು ಇಲ್ಲಿ ನಿಂತಲ್ಲೇ ನಿಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೀವಿ. ಸಹಕಾರ ಮಾಡಬೇಕು. ಮುಂದೆ ಬರುವ ದಿನಮಾನಗಳಲ್ಲಿ ನಾವು ಮತ್ತೆ ಅವಶ್ಯವಾಗಿ ಯಾವ SIRSI ಗೆ ವಿಶೇಷ ಭಕ್ತರ ಕಲ್ಯಾಣಕ್ಕಾಗಿ ಮಠಗಳದಾವ. ಮಠದ ಕರ್ತವ್ಯ ಅಂದ್ರೆ ಭಕ್ತರನ್ನು ಉದ್ಧಾರ ಮಾಡುವುದು. ಯಾವ ಶಿಕ್ಷಣ ದಾಸೋಹ, ಅನ್ನದಾಸೋಹ ಎಲ್ಲವೂ ಕೂಡ ಮಠದ ವತಿಯಿಂದ ನಡೀತಾ ಇರ್ತದೆ. ಇದರ ಸದುಪಯೋಗ ಎಲ್ಲ ಭಕ್ತಾದಿಗಳು ಪಡ್ಕೊಂಡಿರ್ತಾರೆ. ಪ್ರತಿಯೊಬ್ಬ ಭಕ್ತಾದಿನೂ ಅಷ್ಟೇ ಒಂದು ಮಠಕ್ಕೆ ಮಹತ್ವದ್ದಾಗಿರ್ತದಂತ ನಾವು ಅದ್ರ ಹೇಳ್ತಾ ಮಠ ಹಿರಿಯ ಗುರುಗಳು ಅವರು ಗುರುಗಳಿಗಾದ್ರೂ ನಾವು ಭೇಟಿಯಾಗಿಲ್ಲ, ಆದ್ರೆ ಅವಶ್ಯವಾಗಿ ಹೇಳಿದೆ ಈ ವಿಷಯ. ಯಾಕೆ ಯೋಗ ಯೋಗ ಅಚಾನಕ್ ಬಂದಾಗ ಗುರುಗಳಿದ್ರೆ ಇನ್ನೂ ಚೆನ್ನಾಗಿ ಅನಿಸ್ತದೆ. ಆದ್ರೆ ಅವರು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಿರತರಾಗಿರೋದ್ರಿಂದ ಅವಶ್ಯವಾಗಿ ಅವರಿಗಾದ್ರೂ ಸಹ ನಂತರ ಅವರಿಗೂ ನಾವು ಭೇಟಿ.
ಬಯಲು ಸೀಮೆಯಲ್ಲಿ ರಾಜಕೀಯವಾಗಿ ಸಾಧನೆ ಮಾಡಿದ ಮಲ್ನಾಡ್ ಮಹಿಳೆ ಶೋಭಾ ವೆಂಕಟೇಶ್ ರಾವ್. ಮಲೆನಾಡಿನಲ್ಲಿ ಹುಟ್ಟಿ ಬಯಲು ಸೀಮೆಯಲ್ಲಿ ಜೀವನ ಮಾಡುವುದೆಂದರೆ ಕಷ್ಟದ ಮಾತು. ಅದರಲ್ಲೂ ಬಯಲು ಸೀಮೆಯಲ್ಲಿ ಹೋಗಿ ರಾಜಕೀಯ ಮಾಡುತ್ತೇನೆಂದರೆ ಅದು ಆಗದ ಮಾತೆಂದು ಹೇಳುವುದುಂಟು. ಆದರೆ ಇದನ್ನು ಸಾಧಿಸಿ ತೋರಿಸಿದ್ದಾರೆ SIRSI ತಾಲೂಕಿನ ಎಡಳ್ಳಿ ಸಣ್ಣಕೇರಿ ಗ್ರಾಮದ ಮಹಿಳೆ. ಅಪ್ಪಟ ಮಲೆನಾಡಿನ ಈ ಮಹಿಳೆಯ ಹೆಸರು ಶೋಭಾ ವೆಂಕಟೇಶ್ ರಾವ್. ಇವಳೀಗ ಬಿಸಿಲು ನಾಡಿನ ಬಯಲು ಸೀಮೆಯ ಬಾಗಲಕೋಟೆ ನಗರಸಭೆಯ ಉಪಾಧ್ಯಕ್ಷೆ. ರಾಜಕೀಯ ಎಂದರೆ ಏನೆಂದು ತಿಳಿಯದ ಈ ಮಹಿಳೆ ಹೋಟೆಲ್ ಉದ್ಯಮಿ ವೆಂಕಟೇಶ್ ಅವರಿಗೆ ಮದುವೆಯಾಗಿ ಬಾಗಲಕೋಟೆಗೆ ಹೋದ ಮೇಲೆ ಅದು ಏನೂ ಗೊತ್ತಿಲ್ಲದಂತೆ ರಾಜಕೀಯ ನಂಟು ಬೆಳೆದು ಬಾಗಲಕೋಟೆ ನಗರಸಭೆಯ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ಉಪಾಧ್ಯಕ್ಷರಾಗಿ ಸಾಧನೆ ಮಾಡಿದ ನಾನು SIRSI ಯ ಮಹಿಳೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವಂತಾಗಿದ್ದೇನೆ.
ಕೆಲಸ ಮಾಡ್ತಿದ್ದೆ ನಾನು. ಈ ಕ್ಷೇತ್ರವನ್ನು ನೋಡ್ತಿದ್ದೆ ದೂರದಿಂದ.
ಸರಿ, ಬಾಗಲಕೋಟೆಯಲ್ಲಿ ಏನು ಸಮಸ್ಯೆ ಇದೆ ಈಗ? ಏನು ಸಮಸ್ಯೆ ಇದೆ, ನೀವು ಅದನ್ನು ಹೇಗೆ ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ?
ಬಾಗಲಕೋಟೆ ಆ್ಯಕ್ಚುಲಿ ಈಗ ಮುಳುಗಡೆ ಸಮಸ್ಯೆ ಅಂತೂ ತುಂಬ ಇದೆ. ಆಮೇಲೆ ಈಗಂತೂ ಕಾಂಗ್ರೆಸ್ ಅಧಿಕಾರ ಇರೋದ್ರಿಂದ ನಮಗೆ ಯಾವ ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ.
ಓ, ಇವಾಗ ನೀವು ವಿರೋಧ ಪಕ್ಷದಲ್ಲಿದ್ದು ಇದ್ದು ಕೆಲಸ ಮಾಡ್ತಾಯಿದ್ರಿ.
ಫಂಡಿನ ಕೊರತೆ ತುಂಬ ಇದೆ. ನಾವು ವಿರೋಧ ಪಕ್ಷದಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಫಂಡ್ ಯಾವುದಕ್ಕೂ ಬರ್ತಾ ಇಲ್ಲ.
ಹ್ಞೂ
ಜನರ ಸಣ್ಣ ಸಣ್ಣ ಬೇಡಿಕೆ ಈಡೇರಿಸೋದು ಕಷ್ಟ ಆಗ್ತಾ ಇದೆ ನಮ್ಮ ವಾರ್ಡಿನಲ್ಲೆಲ್ಲ.
ಹ್ಞೂ
ಸೊ ನಾವು ನಮ್ಮ ಅಧಿಕಾರ ಇದ್ದಾಗ ನಾವು ಆಗಿದ್ದರೆ ಇನ್ನೂ ನಾವು ಕೆಲಸ ಜಾಸ್ತಿ ಮಾಡ್ಬೋದಿತ್ತು, ಜನರಿಗೆ ನಮ್ಮಿಂದ ಇನ್ನೂ ಹೆಲ್ಪ್ ಆಗ್ತಿತ್ತು ಅನ್ನೋದು ನಂದೊಂದು ಇದು.
ನೀವು ಮೂಲತಃ ಮಲೆನಾಡಿನವರು, ಈಗ ಅಲ್ಲಿ ಬಯಲುಸೀಮೆಯಲ್ಲಿ ಹೋಗಿದ್ರೆ ಹೇಗೆ ವಾತಾವರಣಕ್ಕೆಲ್ಲ ಹೇಗೆ ಸೆಟ್ ಆಯಿತು, ಹೇಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರಿ ಆ ಒಂದು ಡಿಫ್ರೆನ್ಷನ್ ಜನರ ಮಧ್ಯೆ?
ಕರೆಕ್ಟ್. ನಾನು ಇಲ್ಲಿಂದ ಹೋಗಿ ಒಂದು 10-15 ವರ್ಷ ಅಲ್ಲಿ ಇದ್ದ ಮೇಲೆ ಈ ಕ್ಷೇತ್ರಕ್ಕೆ ಬಂದಿದ್ದು. ಅಷ್ಟರೊಳಗಡೆ ನಾನು ಮುಳುಗಡೆ ಇದನ್ನು ಅನುಭವಿಸಿದ್ದೆ, ಕಷ್ಟವನ್ನು ನನಗೆ ಗೊತ್ತಾಗಿತ್ತು. ಯಾಕೆಂದರೆ ಒಂದು ಮನೆಯಿಂದ ಒಂದು ಮನೆ ಮುಳುಗಡೆ ಇದ್ದ ಪ್ರದೇಶದಲ್ಲೇ ನನ್ನ ಮನೆಯೂ ಇತ್ತು. ಹಾಗಾಗಿ ಆ ಮುಳುಗಡೆ ಬಂದಾಗ ಯಾವ ಥರ ಕಷ್ಟ, ನಾವು ಬೇರೆ ಕಡೆ ಅಲ್ಲಿಂದ ಹೋಗಿ ಹೇಗೆ ಸೆಟ್ಲ್ ಆಗಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇನ್ನೂ ಕೊಟ್ಟಿಲ್ಲ, ಅಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೂ ಇರೋಕ್ಕಾಗಲ್ಲ, ಆ ಥರ ಕಷ್ಟಗಳನ್ನೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ನನಗೆ ಜನರ ಕಷ್ಟಗಳ ಅರಿವಿತ್ತು. ಆಮೇಲೆ ಅಲ್ಲಿ ಜನರು ಬಯಲುಸೀಮೆಯವ್ರು ಅಂತ ಹೇಳೋದಷ್ಟೇ, ತುಂಬ ಪ್ರೀತಿ ಮಾಡೋ ಜನ. ನಾ ಇಲ್ಲಿಂದ ಹೋದ್ರೂ ನನಗೆ ತುಂಬ ಪ್ರೀತಿ ಕೊಟ್ಟು, ಅಲ್ಲಿಯವ್ರಿಗಿಂತನೂ ಜಾಸ್ತಿ ಪ್ರೀತಿ ಕೊಟ್ಟು ನನ್ನನ್ನು ಈ ಒಂದು ಸ್ಥಾನಕ್ಕೆ ತಂದಿದ್ದಾರೆ. ಹಾಗಾಗಿ ನನಗೆ ತುಂಬ ಖುಷಿ ಇದೆ.
ಸರಿ ಮೇಡಮ್, ಈಗ ರಾಜಕೀಯ ಅಂದರೆ ಯಾವ ರೀತಿ ಅನ್ನೋದು ಕೆಸರಾಟ ಕೆರ್ಚಾಟ ಎಲ್ಲ ಗೊತ್ತು.
ಹಾಂ,
ಹೀಗಾಗಿ ಹೆಣ್ಣು ಮಕ್ಕಳು ಎಲ್ಲೋ ಒಂದು ರಾಜಕೀಯ ಬರಲಿಕ್ಕೆ ಎಸ್ಪೆಷಲಿ ಹೆಣ್ಣು ಮಕ್ಕಳು ಹಿಂದೇಟು ಹಾಕ್ತಾ ಇದ್ದಾರೆ.
ಕಷ್ಟ.
ಏನು ಹೇಳ್ತೀರಿ ಮೇಡಮ್ ನೀವು?
ಇದು ಬೇರೆ ಯಾವುದಾದ್ರೂ ಪಕ್ಷದಲ್ಲಿ ಇರ್ಬೋದು, ನೀವೆಲ್ಲ ನೋಡ್ತಿರ್ತೀರಿ. ಬಟ್ ನಮ್ಮ BJP ಪಕ್ಷದಲ್ಲಿ ಆ ಥರ ಏನೂ ಸಮಸ್ಯೆ ಇಲ್ಲ. ಅದರಲ್ಲೂ ನಮ್ಮ ಬಾಗಲಕೋಟೆಯಲ್ಲಿ ವೀರಣ್ಣ ಚರಂತಿಮಠ ಸರ್ ಅವರ ಮಾರ್ಗದರ್ಶನದಲ್ಲಿ ಯಾವ ಕ್ಷೇತ್ರದಲ್ಲಿ, ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಏನೂ ಹೆದರಿಕೆನೇ ಇಲ್ಲ. ಅಷ್ಟು
ಸರ್, ಈಗ BJPಲಿ ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆದಲ್ಲೇ ಸ್ವಲ್ಪ ಕೆಸರಾಟ ನಡೀತಿದ್ದ, ಒಂದು ಕಡೆ ನೀವು ಇಲ್ಲ ಅಂತೀರಿ.
ರಾಜಕೀಯ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ನೀವು ಕೇಳಿದ್ದು ಕ್ವಶನು. ಸೊ ಹೆಣ್ಮಕ್ಳಿಗೆ ನಮಗೆ ಏನೂ ಭಯ ಇಲ್ಲ.
ಎಲ್ಲೋ ಹೆಣ್ಮಕ್ಳಿದೆ, ಇದೇನಪ್ಪ ಇದು ರಾಜಕೀಯ ಅಂದ್ರೆ ಇಷ್ಟೇನಾ ಅಂತ ಅಲ್ಲಿವರೆಗೆ ಬಂದಿದೆ.
ಅದು ಎಲ್ಲ ಪಕ್ಷದಲ್ಲೂ ಎಲ್ಲ ಇದರಲ್ಲೂ ಇದ್ದೇ ಇದೆ. ಹಾಗಾಗಿ ಅದ್ರ ಬಗ್ಗೆ ಏನು ಹೇಳುವಾಗೆಲ್ಲ ಅದು ಏನು ಒಂದು ಕುಟುಂಬ ಅಂದಮೇಲೆ ಹೇಗೆ ನಾವು ಅಪ್ಪ ಮಗನೋ ಅಣ್ಣ ತಮ್ಮನೋ ಏನೋ ಜಗಳ ಇದ್ದೇ ಇರುತ್ತೆ. ಅದೇ ರೀತಿ ಎಲ್ಲ ಪಕ್ಷದಲ್ಲೂ ಸ್ವಲ್ಪ ಇರುತ್ತೆ. ಬಟ್ ಅದು ನಾವು ಹಿರಿಯರ ಮಾರ್ಗದರ್ಶನದಲ್ಲಿ ಮೇಲ್ಗಡೆ ಯಾವ ರೀತಿ ಆದೇಶ ಬರುತ್ತೋ ನಾವು ಆ ರೀತಿ ಅವರ ಮಾರ್ಗದರ್ಶನದಲ್ಲೇ ಕೆಲಸ ಮಾಡ್ತೀವಿ.
ಮೇಡಮ್, ನೀವು ಒಂದು SIRSI ಹೆಣ್ಮಗಳಾಗಿ ಇವತ್ತು ಬಾಗಲಕೋಟೆಯಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಧುಮುಕಿ ಇವತ್ತಲ್ಲಿ ನಗರಸಭೆ ಉಪಾಧ್ಯಕ್ಷರಾಗಿದ್ರಿ. ನಿಮಗೆ ಧನ್ಯವಾದಗಳು SIRSI ಜನತೆ ಪರವಾಗಿ.
ತಮಗೂ ಕೂಡ ಧನ್ಯವಾದಗಳು. ಇಲ್ಲಿ ಉಪಾಧ್ಯಕ್ಷರು.
ಒಂದು ನಿಮಿಷ ಸರ್, ನೀವು ಕೂಡ ಉಪಾಧ್ಯಕ್ಷ ಸಿರ್ಸಿದ ರಮಾನಾಥ್ ಭಟ್ ಅವರು. ಇವತ್ತು SIRSI ಹೆಣ್ಮಗಳು ಬಾಗಲಕೋಟೆಯಲ್ಲಿ BJP ಜೆಂಡಾ ಇರ್ ಸರ್, ಏನು ಹೇಳ್ತೀರಿ ಸರ್?
ನಮ್ಮ ನಿಜವಾಗಿ ಹೇಳಬೇಕಂದ್ರೆ ನಮಗೊಂದು SIRSI ಹೆಣ್ಮಗಳು ಬಾಗಲಕೋಟೆ ಹೋಗಿ ಒಂದು ಉಪಾಧ್ಯಕ್ಷರಾಗ್ತಾರೆ ಅಂದರೆ ನಮ್ಮ SIRSI ಊರಿನವರಿಗೆ ಒಂದು ಹೆಮ್ಮೆ, ಹೆಚ್ಚಿನದಾಗಿ BJPಗೂ ಒಂದು ಹೆಮ್ಮೆ, ಭಾರತೀಯ ಜನತಾ ಪಾರ್ಟಿಗೆ. ಯಾಕಂತಂದರೆ ಇವತ್ತು ಹೆಣ್ಣು ಮಕ್ಕಳು ಭಾಳ ಕಡಿಮೆ ರಾಜಕೀಯ ಕ್ಷೇತ್ರದಲ್ಲಿ ಬರುವುದಿಲ್ಲ. ಅಂಥದ್ರಲ್ಲಿ ಇಲ್ಲಿಂದ ಹೋಗಿ ಅಲ್ಲಿ ಉಪಾಧ್ಯಕ್ಷರ ಹತ್ರ ಆಗ್ತಾರಂದರೆ ಅದು ಸಾಮಾನ್ಯವಲ್ಲ. ಹಾಗಾಗಿ ಅವರು ಒಂದು ವೈಯಕ್ತಿಕ ಕೆಲಸಕ್ಕೆ ಇಲ್ಲಿ ಬಂದಿದ್ದಾರೆ. ಅದನ್ನು ಮಾಡಿಕೊಂಡು ಅವರು ಇವತ್ತೇ ಇಲ್ಲಿಂದ ಹೊರಟಿದ್ದಾರೆ. ಅವ್ರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ.